ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕಳೆದ ಎರಡು ತಿಂಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ಅತಿ ಹೆಚ್ಚು ಸದ್ದು ಮಾಡಿದ ವಿಷಯ ಅಂದ್ರೆ ಅದು ಅನುಶ್ರೀ ಮದುವೆ. ಅನುಶ್ರೀ ಮದುವೆ ಅನ್ನೋ ಒಂದೇ ಒಂದು ಸುದ್ದಿ ಹೊರಬಿದ್ದಿದ್ದೇ ಬಿದ್ದಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಆಗಿತ್ತು. ಮದುವೆಯ ಇನ್ವಿಟೇಷನ್ ಕಾರ್ಡ್ ಲೀಕ್ ಆಗೋವರೆಗೂ ಹುಡುಗ ಯಾರು, ಅವರ ಹಿನ್ನೆಲೆ ಏನು, ಯಾವ ಊರು, ಅವರ ತಂದೆ ತಾಯಿ ಯಾರು, ಹಿಂದೂನ ಕ್ರಿಶ್ಚಿಯನ್ನ, ಹೀಗೆ ಹತ್ತಾರು ಪ್ರಶ್ನೆಗಳಿಗೆ ಉತ್ತರ ಹುಡುಕೋ ಕೆಲಸ ಆಗಿತ್ತು. ಆದರೆ ಇವತ್ತಿಗೂ ಕೂಡ ರೋಷನ್ ಬಗ್ಗೆ ಸ್ಪಷ್ಟ ಮಾಹಿತಿ ಯಾರಿಗೂ ಗೊತ್ತಿಲ್ಲ ಬಿಡಿ. ಅದು ಬೇರೆಯವರಿಗೆ ಗೊತ್ತಾಗಬೇಕು ಅಂತಾನೂ ಇಲ್ಲ. ಯಾಕಂದ್ರೆ ಅನುಶ್ರೀ ಬಗ್ಗೆ ರೋಷನ್ಗೆ ಗೊತ್ತು, ರೋಷನ್ ಬಗ್ಗೆ ಅನುಶ್ರೀಗೆ ಗೊತ್ತು. ಹೀಗಾಗಿ ಒಬ್ರನ್ನೊಬ್ರು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡೇ ಮದುವೆಯಾಗಿದ್ದು, ಎರಡೂ ಕುಟುಂಬದವರ ಹಿನ್ನೆಲೆಯನ್ನ ತಿಳ್ಕೊಂಡೇ ಮದುವೆಯಾಗಿರೋದು. ಸೊ ಅವರ ಹಿನ್ನೆಲೆ ಬಗ್ಗೆ ಯಾರೂ ಕೂಡ ಜಾಸ್ತಿ ಕೆದಕೋ ಅವಶ್ಯಕತೆ ಇಲ್ಲ. ಅನುಶ್ರೀ ಮದುವೆ ಮುಗಿತಾ ಇದ್ದಂತೆ ಈ ಎಲ್ಲ ವಿಷಯಗಳಿಗೆ ಬ್ರೇಕ್ ಬೀಳುತ್ತೆ. ಅನುಶ್ರೀ ವಿಷಯ ಬಿಟ್ಟು ಬೇರೆ ಸುದ್ದಿ ಹುಟ್ಕೊಳ್ಳುತ್ತೆ ಅಂದ್ರೆ ಈಗ ಆಗ್ತಿರೋದೇ ಬೇರೆ. ನಮ್ಮ ಬಗ್ಗೆ ನೀವೊಂದು ಮಾತು ಹೇಳಬಹುದು, ಅನುಶ್ರೀ ಬಿಟ್ಟು ಬೇರೆ ಸುದ್ದಿನೇ ಇಲ್ವಾ ಅಂತ. ಖಂಡಿತ ನೂರಾರು ಸುದ್ದಿ ಇದೆ. ನಮ್ಮ ಯೂಟ್ಯೂಬ್ ಚಾನೆಲ್ನ ನೋಡಿ, ಹತ್ತಾರು ಸುದ್ದಿಗಳ ಜೊತೆಗೆ ಈ ಸುದ್ದಿಯನ್ನು ಹೇಳೋ ಕೆಲಸ ಮಾಡ್ತಾ ಇದ್ದೀವಿ. ಬರೀ ಇವ್ರ ಬಗ್ಗೆ ಮಾತ್ರ ಸುದ್ದಿ ಮಾಡೋ ಕೆಲಸ ಮಾಡ್ತಾ ಇಲ್ಲ. ಈಗ ಅನುಶ್ರೀ ಬಗ್ಗೆ ಆಗ್ತಾ ಇರೋ ಸುದ್ದಿ ಏನಪ್ಪಾ ಅಂದ್ರೆ, ರೋಷನ್ ಹಾಗೂ ಅನುಶ್ರೀ ಮದುವೆಯಾಗಿ ಜಸ್ಟ್ ಒಂದು ತಿಂಗಳಾಗಿದೆ. ಅಷ್ಟು ಬೇಗ ಎರಡ್ ಮೂರು ತಿಂಗಳು ದೂರ ದೂರ ಇರಬೇಕಾಗುತ್ತಾ? ಅನುಶ್ರೀಗೆ ಸಿಗದ ಸಕ್ಸಸ್ ಅನ್ನ ರೋಷನ್ ತಂದು ಕೊಡ್ತಾರಾ ಅನ್ನೋ ಚರ್ಚೆ ಹುಟ್ಟು ಹಾಕಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ಕಳೆದ ಎರಡು ಮೂರು ದಿನದಿಂದ ಅನುಶ್ರೀ ಗಂಡನ ಬಗ್ಗೆ ದೊಡ್ಡ ಸುದ್ದಿಯಾಗ್ತಾ ಇದೆ. ರೋಷನ್ ಪಾಲಿಗೆ ಅನುಶ್ರೀ ಅದೃಷ್ಟ ದೇವತೆಯಾಗಿದ್ದಾರೆ. ಅನುಶ್ರೀಯನ್ನ ಮದುವೆಯಾದ ಒಂದೇ ಒಂದು ತಿಂಗಳಿಗೆ ರೋಷನ್ಗೆ ಬಿಗ್ ಬಾಸ್ ಮನೆಯಿಂದ ಆಫರ್ ಬಂದಿದೆ ಅಂತ ಸುದ್ದಿ ಹಬ್ತಾ ಇದೆ. ಈ ಬಗ್ಗೆ ನಿಮ್ಮ ಮೀಡಿಯಾ ಹೌಸ್ ಯೂಟ್ಯೂಬ್ ಚಾನೆಲ್ನಲ್ಲೇ ಸುದ್ದಿ ಮಾಡಿದ್ವಿ. ಆಗ ಅದೆಷ್ಟೋ ಜನ ನಂಬಿದ್ರೋ ಇಲ್ವೋ ಗೊತ್ತಿಲ್ಲ, ಯಾಕಂದ್ರೆ ಇದೆಲ್ಲ ಸುಳ್ಳು, ಇದೆಲ್ಲ ಫೇಕ್ ಅನ್ಕೊಂಡವರೇ ಜಾಸ್ತಿ. ಆದ್ರೆ ಕನ್ನಡದ ಯಾವ ಸುದ್ದಿ ಮಾಧ್ಯಮ ಪತ್ರಿಕೆಗಳಲ್ಲಿ ನೋಡಿದ್ರು ಇದೇ ಸುದ್ದಿ, ಅನುಶ್ರೀ ಗಂಡ ಬಿಗ್ ಬಾಸ್ಗೆ ಹೋಗ್ತಾರೆ ಅಂತ. ಈಗ ಇನ್ನೊಂದು ವಿಷಯ ಚರ್ಚೆ ಆಗ್ತಾ ಇದೆ, ಅನುಶ್ರೀ ಗಂಡ ರೋಷನ್ ಅನುಶ್ರೀಯ ಕನಸು ಈಡೇರಿಸ್ತಾರಾ ಅಂತ. ಅದೇನು ಅಂದ್ರೆ ಅನುಶ್ರೀಗೆ ಸಿಗದ ಸಕ್ಸಸ್ ರೋಷನ್ಗೆ ಸಿಗುತ್ತಾ ಅನ್ನೋದು. ಆತ್ಮೀಯರೇ, ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಿಗ್ ಬಾಸ್ ಶುರುವಾಗಿದ್ದು ಎರಡು ಸಾವಿರದ ಹದಿಮೂರರಲ್ಲಿ. ಇದೇ ಮೊದಲ ಸೀಸನ್ನಲ್ಲೇ ಅನುಶ್ರೀ ಕೂಡ ಬಿಗ್ ಬಾಸ್ ಸ್ಪರ್ಧಿಯಾಗಿದ್ರು. ಆಗಿನ್ನೂ ನಿರೂಪಣೆಯಲ್ಲಿ ಪಳಗೋದಕ್ಕೆ ಶುರು ಮಾಡಿದ್ರು. ಈಗಿನಷ್ಟು ದೊಡ್ಡ ಹೆಸರು ಇರಲಿಲ್ಲ.
ಆದ್ರೆ ಆಂಕರ್ ಅನುಶ್ರೀ ಅಂದ್ರೆ ಎಲ್ರಿಗೂ ಗೊತ್ತಿರೋ ಮುಖ ಆಗಿತ್ತು. ಮೊದಲ ಸೀಸನ್ ಬೇರೆ, ಘಟಾನುಘಟಿ ಸ್ಪರ್ಧಿಗಳಿದ್ರು. ಅವರನ್ನೆಲ್ಲ ಹಿಂದಿಕ್ಕಿದ ಅನುಶ್ರೀ ಬರೋಬ್ಬರಿ ಎಪ್ಪತ್ತಾರು ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿದ್ರು. ಈ ಮೂಲಕ ತಾವೆಷ್ಟು ಗಟ್ಟಿ ಅನ್ನೋದನ್ನ ತೋರಿಸ್ಕೊಟ್ಟಿದ್ರು. ಈಗೆಲ್ಲ ಒಂದ್ ಸೀಸನ್ ಮುಗಿಯೋದಕ್ಕೆ ನೂರ ಇಪ್ಪತ್ತರಿಂದ ನೂರ ಮೂವತ್ತು ದಿನ ಆಗುತ್ತೆ. ಆದ್ರೆ ಆಗ ಹಾಗಿರ್ಲಿಲ್ಲ. ಕರೆಕ್ಟ್ ಆಗಿ ತೊಂಬತ್ತೊಂಬತ್ತು ದಿನಕ್ಕೆ ಬಿಗ್ ಬಾಸ್ ಕ್ಲೋಸ್ ಆಗ್ತಾ ಇತ್ತು. ಹೀಗಾಗಿ ತೊಂಬತ್ತೊಂಬತ್ತು ದಿನಗಳ ಬಿಗ್ ಬಾಸ್ ಶೋನಲ್ಲಿ ಅನುಶ್ರೀ ಇದ್ದಿದ್ದು ಎಪ್ಪತ್ತಾರು ದಿನ. ಅಂದ್ರೆ ಕೇವಲ ಇಪ್ಪತ್ಮೂರು ದಿನದ ಅಂತರದಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರ ಬಿದ್ದಿದ್ರು. ಅವತ್ತು ಬಿಗ್ ಬಾಸ್ ಗೆಲ್ಲೋ ಅವಕಾಶ ಮಿಸ್ ಮಾಡಿಕೊಂಡಿದ್ದ ಅನುಶ್ರೀಗೆ ಮತ್ತೊಂದು ಅವಕಾಶ ಸಿಕ್ಕಂತಾಗಿದೆ. ಅನುಶ್ರೀ ಗಂಡ ರೋಷನ್ಗೆ ಬಿಗ್ ಬಾಸ್ಗೆ ಹೋಗೋ ಅವಕಾಶ ಸಿಕ್ಕಿದೆ ಅನ್ನೋ ಮಾತಿದೆ. ಒಂದು ವೇಳೆ ರೋಷನ್ ಬಿಗ್ ಬಾಸ್ಗೆ ಹೋಗಿದ್ದೆ ಆದ್ರೆ ಟಫ್ ಕಾಂಪಿಟೇಟರ್ ಆಗೋ ಎಲ್ಲಾ ಲಕ್ಷಣ ಇದೆ. ರೋಷನ್ ಸ್ಪೋರ್ಟ್ಸ್ನಲ್ಲೂ ಮುಂದಿದ್ದಾರೆ, ಫಿಸಿಕಲ್ ಟಾಸ್ಕ್ನಲ್ಲೂ ಮುಂದಿದ್ದಾರೆ. ಹೀಗಾಗಿ ದೊಡ್ಡ ಕಾಂಪಿಟೇಟರ್ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ಅನುಶ್ರೀ ಹಾಗೂ ರೋಷನ್ ಮದುವೆಯಾಗಿ ಜಸ್ಟ್ ಒಂದು ತಿಂಗಳಾಗಿದೆ. ಹೀಗಾಗಿ ಇಷ್ಟು ಬೇಗ ಗಂಡ ಹೆಂಡತಿ ದೂರ ದೂರ ಇರೋದಕ್ಕೆ ಓಕೆ ಅಂತಾರ ಅನ್ನೋದೇ ಯಕ್ಷ ಪ್ರಶ್ನೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.